सुनने में आ रहा है कि आपको किसी बॉलीवुड के स्टार ने शादी के लिए ऑफर दिया है, किसने दिया है?
सलमान खान।
सलमान खान।
इंदौर की रहने वाली 16 साल की मोनालिसा भोसले, जो मालाएं बेचती हैं और अपने रुद्राक्ष माला बेचने वाली वीडियो की वजह से महाकुंभ मेले में वायरल हो गई हैं। दरअसल मोनालिसा महाकुंभ में अपनी आंखों की वजह से खास चर्चाओं में आ गई हैं। जी हाँ, किसी को मोनालिसा की आंखें ऐश्वर्या राय जैसी लगती हैं तो किसी को वामिका गब्बी के जैसी। वैसे मोनालिसा खुद भी ऐश्वर्या की तरह बनना चाहती है। जब मोनालिसा इतनी चर्चाओं में है तो उनकी शादी और उनके काम को लेकर भी जमकर उनसे इंटरव्यू लिए जा रहे हैं। मोनालिसा का कहना है कि वो एक्ट्रेस बनना चाहती हैं। अगर उन्हें मौका मिला तो वो एक्ट्रेस बनेंगी। वहीं हाल ही में एक और वीडियो वायरल हो रहा है जिसमें एक यूट्यूबर पूछ रहा है कि हाल ही में आपको किसी फिल्म स्टार का शादी का ऑफर मिला है, तो इस पर मोनालिसा कहती है कि हाँ, सलमान खान का। यूट्यूबर पूछता है कि अगर आपको उनके साथ काम करने का मौका मिलेगा तो क्या वो करेंगी? इस पर मोनालिसा हाँ कहती है।
ಸ್ನೇಹಿತರೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ನೋಡಿದ್ರ ಸ್ನೇಹಿತರೆ ಕೇಳಿದ್ರಲ್ವಾ, ಈ ಮೊನಾಲಿಸಾ ಕೇವಲ ರುದ್ರಾಕ್ಷ ಮಾಲೆ ಮಾರುವುದಕ್ಕೆ ಮಹಾಕುಂಭಮೇಳದಲ್ಲಿ ಅಂಗಡಿ ಹಾಕ್ಕೊಂಡು ಮಾರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈಕೆಯ ನೋಟ, ಈಕೆಯ ಕಣ್ಣುಗಳು, ಈಕೆಯ ಮೂಗು, ಈಕೆಯ ನಗು ಎಲ್ಲರಿಗೂ ಒಂದು ಆಕರ್ಷಣಕವಾಗಿ ಕಾಣಿಸುತ್ತೆ. ಅದನ್ನು ಕೆಲವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ಯೂಟ್ಯೂಬರ್ಸ್ ಆವಾಗ ಇವಳಿಗೆ ತುಂಬ ಒಂಥರ ಅಟ್ರ್ಯಾಕ್ಟ್ ಆಗೋ ರೀತಿಯಲ್ಲಿ ಜನ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ತುಂಬ ವೈರಲ್ ಆಗಿಬಿಟ್ಟು ತುಂಬ ಫೇಮಸ್ ಆಗಿಬಿಡ್ತಾಳೆ. ಯಾವ ಮಟ್ಟಿಗೆ ಫೇಮಸ್ ಆಗ್ತಾಳೆ ಅಂದರೆ, ಪ್ರತಿಯೊಬ್ಬ ಮೀಡಿಯಾ ಚಾನಲ್ ಅವರು ಕುಂಭಮೇಳದಲ್ಲಿ ನಡೀತಿರುವಂಥ ಏನು ಒಂದು ಧಾರ್ಮಿಕ ಕೆಲಸಗಳ ಕಡೆ ಗಮನ ಬಿಟ್ಟು ಈ ಇವಳ ಕಡೆ ಗಮನ ಹಾಕಿದ್ರು, ಮೊನಾಲಿಸಾ ಕಡೆ ಗಮನ ಹಾಕಿದ್ರು. ಯಾಕಂದರೆ ಪ್ರತಿ ಇಡೀ ದೇಶವೇ ಈಕೆ ಕಣ್ಣುಗಳು, ಈಕೆ ಮಾತುಗಳಿಂದ ಆಕರ್ಷಕವಾಯಿತು. ಪ್ರತಿಯೊಂದು ಚಾನಲ್ಲು, ಪ್ರತಿಯೊಂದು ಯೂಟ್ಯೂಬರ್ಸ್ ಇವಳ ಕಡೆ ಹೋಗಿ ಒಂಥರ ಮಾತಾಡೋಕ್ಕೆ ಶುರು ಮಾಡಿದ್ಲು. ಎಷ್ಟು, ಹೇಗೆ, ಇತ್ತ ಯಾವ ರೀತಿ ನಿಮ್ಮದು, ಎಲ್ಲಿಂದ ಬಂದಿದ್ದೀರಾ, ಏನು ನಿಮ್ಮ ವ್ಯಾಪಾರ, ಏನು ನಿಮ್ಮದು ನಗು, ಏನು ನಿಮ್ಮದು ಮೂಲ ಯಾವುದು, ಏನು ಎಲ್ಲ ಪ್ರಶ್ನೆಗಳು ಕೇಳ್ಕೊಂಡು ಇವಳಿಗೆ ಒಳ್ಳೆ ನಟ, ಒಂದು ಹೀರೋಯಿನ್ ಥರ ಮಾಡಿಬಿಟ್ರು. ಯಾವ ಮಟ್ಟಕ್ಕೆ ಅಂದರೆ ಇವಳಿಗೆ ವ್ಯಾಪಾರ ಮಾಡೋಕ್ಕೂ ಬಿಡೋಕ್ಕೆ ಆಗಲಿಲ್ಲ, ವ್ಯಾಪಾರ ಮಾಡೋಕ್ಕೂ ಆಗಲಿಲ್ಲ. ಬರೀ ಕೇಳೋರೇ ಬಂದುಬಿಟ್ರು, ಬರೀ ಚಾನಲ್ ಅವರು, ಮೀಡಿಯಾರವರು ಎಲ್ಲ ಹಿಂದೆ ಬಿದ್ದು ಪಬ್ಲಿಕ್ಸ್ ಎಲ್ಲ ಇವಳಿಗೆ ಫೋಟೋಗಳು ತೆಗಿಯೋಕೆ ಹೋಗೋದು, ವಿಡಿಯೋಗಳು ಮಾಡೋದು, ಈ ರೀತಿ ಹೈಲೈಟ್ ಆಗಿಬಿಡ್ತು. ಕೊನೆಗೆ ಇವರು ಉತ್ತರ ಕೊಡೋಕ್ಕಾಗಿ ತುಂಬ ಆಯಾಸ ಆಗಿಬಿಡುತ್ತೆ. ಕೊನೆಗೆ ಇವರು ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ, ಆ ರೂಮ್ಗೆ ಹೋಗಿ ಸೇರ್ಕೊತಾರೆ. ಆದರೂ ಬಿಡಲ್ಲ, ರೂಮ್ ಹತ್ರನೂ ಇವ್ರಿಗೆ ಟಾರ್ಚರ್ ಕೊಡ್ತಾರೆ. ಕೊನೆಗೆ ಇವ್ರು ಈಕೆ ಹತ್ಕೊಂಡು ಒಂದು ಮುಖ ತೋರಿಸ್ದೆ ಇವರು ಊರಿಗೆ ವಾಪಸ್ ಹೋಗ್ಬಿಡ್ತಾಳೆ. ಹೋದ್ರೂ ಈಕೆಗೆ ಹುಡ್ಕೊಂಡು ಹೋಗಿ ಇವಳು ಎಷ್ಟು ಹೈಲೈಟ್ ಆಗಿರ್ತಾರೆ ಅಂದರೆ, ಇವರು ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶದಿಂದ ಬಂದಿರ್ತಾಳೆ. ಆ ಜಾಗದಲ್ಲಿ ಹೋಗ್ಬಿಟ್ಟು ಚಾನಲ್ ಅವರು ಈಕೆ ಬಿಡದೆ ಹೈಲೈಟ್ ಮಾಡ್ತಾಳೆ. ಯಾವ ಮಟ್ಟಕ್ಕಂದರೆ ಇವತ್ತು ಹಾಲಿವುಡಲ್ಲಿ ಇವ್ರಿಗೆ ಕರೆಯೋಕ್ಕೆ ಶುರು ಮಾಡಿದೆ. ಆ ರೀತಿ ಒಂದು ಒಳ್ಳೆ ಸೆಲೆಬ್ರಿಟಿ ಆಗುತ್ತೆ ನೋಡಿ. ಯಾರಿಗೆ ಏನು ಅದೃಷ್ಟ ಯಾವ ರೀತಿ ಬರುತ್ತೆ ಹೇಳೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಯಾರೇ ಆಗಲಿ, ಮಹಿಳೆಯರಾಗಲಿ, ಪುರುಷರಾಗಲಿ, ಹುಡುಗರಾಗಲಿ, ಹುಡುಗಿಯರಾಗಲಿ, ಯಾರೇ ಆಗಲಿ, ತಮಗೆ ಕೊಟ್ಟಿರುವಂಥ ದೇವರು ಕೊಟ್ಟಿರುವಂಥ ಒಳ್ಳೆಯ ರೂಪವನ್ನು ಒಳ್ಳೆಯ ಮಾರ್ಗದಲ್ಲಿ, ಒಳ್ಳೆಯ ಗುಣಗಳಲ್ಲಿ, ಒಳ್ಳೆಯ ರಕ್ಷಣೆ ಒಂದು ಕಡೆ ಗಮನ ಹಾಕ್ಕೊಂಡು ಯಾವುದೇ ರೀತಿಯ ಕೆಟ್ಟ ಚಟಕ್ಕೆ ಹೋಗದೆ ಕಾಪಾಡಿಕೊಂಡು ಆ ರೂಪವನ್ನು ತಮ್ಮ ಬೆವರು ಸುರಿಸಿ ಒಂದು ಕಷ್ಟಪಡೋಕ್ಕೆ ಹೋದರೆ ದೇವರು ಅದಕ್ಕೆ ಫಲಿತವಾಗಿ ಒಂದು ಒಳ್ಳೆ ದಾರಿ ಸಿಗುತ್ತೆ, ಕಾಯಬೇಕಾಗುತ್ತೆ ಅಷ್ಟೇ. ಆದರೆ ಕೆಲವರು ಈಗಿನ ಕಾಲದಲ್ಲಿ ಸ್ವಲ್ಪ ಸುಂದರವಾಗಿದೆ, ಬರೀ 20% ಸುಂದರವಾಗಿದ್ದರೆ ಸಾಕು, ಹುಡುಗಿಯರಾಗ್ಬೋದು ಹುಡುಗರಾಗ್ಬೋದು ಕೆಟ್ಟೋಗಕ್ಕೆ ಹೋಗ್ತಾರೆ. <clears throat> ನಾನು ಹೀಗಿದ್ದೀನಿ ಚೆನ್ನಾಗಿದ್ದೀನಿ ಅಂಥೇಳಿ ಪೌಡ್ರಸ್ನು ಹಾಕ್ಕೊಂಡು 10 ಸಲ ಮಿರಾರಲ್ಲಿ ನೋಡ್ಕೊಳ್ಳೋದು, ಆಚೆ ಹೋಗೋದು. ಹುಡುಗಿಯರು, ಕೆಲವರು ಹುಡುಗಿಯರು, ಎಲ್ಲ ಹುಡುಗಿಯರು ಅಂತ ಹೇಳಲ್ಲ, ಕೆಲವರು ಹುಡುಗಿಯರು ಈಗ ಮೇಕಪ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಹೋಗೋದು, ಯಾವ ಹುಡುಗ ನೋಡ್ತಾರೆ ಅಂಥೇಳಿ ಬೀಳಿಸ್ಕೊಳ್ಳೋದು, ಹುಡುಗರಿಗೆ ಕೆಡಿಸ್ಬಿಡೋದು, ಇವರು ಕೆಟ್ಟೋಗೋದು. ಈ ರೀತಿ ಕೆಲವರು ಹುಡುಗಿರು ಮಾಡ್ತಾಯಿದ್ದಾರೆ, ಕೆಲವರು ತುಂಬ ಚೆನ್ನಾಗಿ ಹೋಗ್ತಿದ್ದಾರೆ. ಹಾಗಾಗಿ ಆ ರೀತಿ ಮಾಡದೆ ಈ ಮೊನಾಲಿಸಾ ಕಷ್ಟಪಟ್ಟು ಅವ್ರ ಅಪ್ಪನ ಜೊತೆಯಲ್ಲಿ ವ್ಯಾಪಾರ ಮಾಡೋಕ್ಕೆ ಹೋದಾಗ ದೇವರು ಇವ್ರಿಗೆ ಒಳ್ಳೆಯ ಒಂದು ಸೆಲೆಬ್ರಿಟಿ ಕೊಟ್ಟರು. ಯಾವ ಮಟ್ಟಕ್ಕಂದರೆ ಸಲ್ಮಾನ್ ಖಾನ್ ಇವರಿಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಕೇಳಿದ್ದಾನೆ ಅನ್ನೋ ರೀತಿಯಲ್ಲಿ ಈಗ ಫೇಮಸ್ ಆಗಿದ್ದಾನೆ ನೋಡಿ. ಹಾಗಾಗಿ ಈ ಇವಳ ಕಡೆಯಿಂದ, ಇವಳು ನಡೆದಿರೋ ಕಡೆಯಿಂದ ನಾವು ಯೋಚನೆ ಮಾಡಬೇಕಾಗಿರೋದು ಏನಂದರೆ, ಯಾವುದೇ ಕಾರಣಕ್ಕೂ ಕೆಟ್ಟ ದಾರಿ ಹಿಡಿಬಾರ್ದು. ಕಷ್ಟಪಟ್ಟರೂ ಪರವಾಗಿಲ್ಲ, ಒಳ್ಳೆ ದಾರಿ ಹಿಡಿದರೆ ದೇವರು ಒಂದು ದಿವಸ ಫಲ ಕೊಡ್ತಾರೆ. ನಮಸ್ಕಾರ, ಧನ್ಯವಾದಗಳು.